ನಮಸ್ಕಾರ ಸ್ನೇಹಿತರೆ, ಆ, ಈ ಮೊದಲು ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಲೋಕಾಯುಕ್ತರಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದೆ. ಹಿಂಗಣಿ ಗ್ರಾಮ ಪಂಚಾಯಿತಿಯಲ್ಲಿಯ ಹಗರಣ ಭ್ರಷ್ಟಾಚಾರದ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಮಾಡಿದ್ದೆ. ಆ, ಮಾನ್ಯ ಲೋಕಾಯುಕ್ತರು ನಮ್ಮ ಹಿಂಗಣಿ ಗ್ರಾಮ ಪಂಚಾಯಿತಿಗೆ ಬಂದು ಆ, ಸ್ಥಾನಿಕ ಚೌಕಶಿಯನ್ನು ನಡೆಸಿ ಆ, ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿ ಆ, ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಆ ವರದಿಯು ಇವತ್ತು ನನ್ನ ಕೈಗೆ ಸಿಕ್ಕಿದೆ. ಅದರಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಆ ಮಾಹಿತಿ ಏನಪ್ಪಾ ಅಂದ್ರೆ, ನಾನು ಕಂಪ್ಲೇಂಟ್ ಮಾಡಿದ್ದು ಎಂಟು ರಸ್ತೆಗಳು, ಆಮೇಲೆ ಹಲವಾರು ಶೌಚಾಲಯಗಳ ಮೇಲೆ ಆ, ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನು ಆ, ಮಾಹಿತಿ ಪಡೆದುಕೊಂಡು, ಗ್ರಾಮ ಪಂಚಾಯಿತಿಯಿಂದ ಮಾಹಿತಿಯನ್ನು ಪಡೆದುಕೊಂಡು ದೃಢೀಕರಿಸಿ ಆ, ಮಾನ್ಯ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಮಾಡಿದ್ದೆ. ಅದರಲ್ಲಿ ಎಂಟು ರಸ್ತೆಗಳ ಪೈಕಿ ಒಂದು ರಸ್ತೆ ಧುಳೆದಾರ ವಸ್ತಿಯಿಂದ ಶಿವಪುತ್ರ ಹಂಚನಾಳ್ ವಸ್ತಿವರೆಗಿನ ರಸ್ತೆ. ಈ ರಸ್ತೆಯನ್ನು ಸಂಪೂರ್ಣವಾಗಿ ಮಾಡದೆ ಅರವತ್ತೈದು ಸಾವಿರ ರೂಪಾಯಿಗಳನ್ನು ಆ, ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಇದರಲ್ಲಿ ತನಿಖಾ ವರದಿಯಲ್ಲಿ ದೃಢಪಟ್ಟಿದೆ. ಅದರಂತೆ ಶೌಚಾಲಯಗಳು ಆ, ಈ ಮೊದಲು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ಮಾಡಿದ ಶೌಚಾಲಯಗಳು ಇವೆ, ಅವುಗಳನ್ನು ಬಣ್ಣ ಬಳಿದು ಮತ್ತೊಂದು ಸಲ ಅದನ್ನು ಬಿಲ್ ಬಿಲ್ಲನ್ನು ಅದರ ಮೇಲೆ ಹಾಕಿ ಆ, ಆ, ಒಟ್ಟು ನಾ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿಗಳು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದರಂತೆ ಇನ್ನೊಂದು ಶೌಚಾಲಯಗಳಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಮತ್ತೊಂದು ಇನ್ನೊಂದು ಶೌಚಾಲಯ, ಅವರ ಹೆಸರು ಹೇಳೋದು ಬೇಡ, ಹನ್ನೆರಡು ಸಾವಿರ ರೂಪಾಯಿಗಳನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಸಾವಿರ ರೂಪಾಯಿ ಆದರೂ ಅದು ಭ್ರಷ್ಟಾಚಾರನೇ, ಇವತ್ತು ಒಂದು ಹತ್ತು ಕೋಟಿ ರೂಪಾಯಿ ಆದರೂ ಭ್ರಷ್ಟಾಚಾರನೇ. ಇದರಲ್ಲಿ ಆರು ಶೌಚಾಲಯಗಳ ಭ್ರಷ್ಟಾಚಾರ ದೃಢಪಟ್ಟಿದೆ ಮತ್ತು ಆ, ಒಂದೇ ಕುಟುಂಬದ ಇಬ್ಬರು ಗಂಡ ಹೆಂಡತಿಯರಿಗೆ ಒಂದೇ ದಿವಸ ಒಂದೇ ತಾರೀಕಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಪಿಡಿಒ ಅಧಿಕಾರಿಗಳು ಚೆಕ್ ಮುಖಾಂತರ ಬಿಡುಗಡೆ ಮಾಡಿ ಹಣ ಹಾಗೂ ತಮ್ಮ ಅಧಿಕಾರದ ದುರುಪಯೋಗವನ್ನು ಮಾಡಿಕೊಂಡ ಬಗ್ಗೆ ಈ ತನಿಖಾ ವರದಿಯಲ್ಲಿ ಸಂಪೂರ್ಣವಾಗಿ ದೃಢಪಟ್ಟಿದೆ. ಅದಕ್ಕಾಗಿ ಮಾನ್ಯ ಲೋಕಾಯುಕ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದರಲ್ಲಿ ಇನ್ನೊಂದು ನನಗೊಂದು ಸಂಶಯ ಬರ್ತಾ ಇದೆ, ಏನೋ ಒಂದು ಹಿಂದೆ ದಾರಿ ತಪ್ಪಿಸುವ ಕೆಲಸ ನಡೀತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಅದಕ್ಕಾಗಿ ಮಾನ್ಯ ಲೋಕಾಯುಕ್ತರಿಗೆ ನಾನು ಇನ್ನೊಂದ್ಸಲ ಕಂಪ್ಲೇಂಟ್ ಅನ್ನು ಮಾಡಿದ್ದೀನಿ. ಇದರಲ್ಲಿ ಏನೋ ದಾರಿ ತಪ್ಪಬಾರ್ದು, ಏನೂ ಮಿಸ್ಟೇಕ್ ಆಗಬಾರ್ದು, ಸರಿಯಾದ ಈ ಶೌಚಾಲಯಗಳು ಹಾಗೂ ಈ ರಸ್ತೆ ಏನದಲ್ಲ ಇದನ್ನ ಧುಳೆದಾರ ವಸ್ತಿಯಿಂದ ಹಂಚನಾಳ ವಸ್ತಿಯವರೆಗೆ ಇರುವ ಅರವತ್ತೈದು ಸಾವಿರ ರೂಪಾಯಿ ದುರ್ಬಳಕೆ ಮಾಡಿಕೊಂಡ ಈ ರಸ್ತೆಯ ಭ್ರಷ್ಟಾಚಾರ ಹಾಗೂ ಶೌಚಾಲಯಗಳ ಭ್ರಷ್ಟಾಚಾರವನ್ನು ಈ charge sheet article of charge ನಲ್ಲಿ ಅವರ ಹೆಸರನ್ನು ಸೇರ್ಪಡೆ ಮಾಡಿ ಅವರಿಗೆ ತಕ್ಕ ಶಿಕ್ಷೆ ತಕ್ಕ ಶಿಕ್ಷೆಯನ್ನು ಮಾಡಬೇಕಾಗಿ ಮಾನ್ಯ ಲೋಕಾಯುಕ್ತರಲ್ಲಿ ನಾನು ಇನ್ನೊಂದು ಸಲ ಮನವಿಯನ್ನು ಮಾಡಿಕೊಂಡಿದ್ದೇನೆ. ಹಾಗೇನಾದರೂ ಇದರಲ್ಲಿ ದಾರಿ ತಪ್ಪಿದರೆ ನಾನು ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯಕ್ಕೂ ಹೋಗಲು ಸಿದ್ಧನಿದ್ದೇನೆ. ನಾನು ಯಾವುದೇ ಕಾಲಕ್ಕೂ ಈ ಭ್ರಷ್ಟ ಅಧಿಕಾರಿಗಳನ್ನು ಶಿಕ್ಷೆಯಾಗುವವರೆಗೆ ನನ್ನ ಕಾನೂನಿನ ಹೋರಾಟ ಮುಂದುವರಿಸುತ್ತೇನೆ ಅಂತ ತಿಳಿಸಲು ಮತ್ತು ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾನು ಒಂದು ಅರ್ಜಿಯನ್ನು ಬರೆದಿದ್ದೇನೆ. ಅವರಿ ಅವರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮಾನ್ಯ ಲೋಕಾಯುಕ್ತರ ವರದಿಯ ಪ್ರಕಾರ ಇದರಲ್ಲಿ ಏನು ಸಾಬೀತಾಗಿದೆ, ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ದಾರಲ್ಲ ಈ ಸಾಬೀತಾದ ಅಧಿಕಾರಿಗಳ ಮೇಲೆ ಕಠಿಣವಾದ ಕ್ರಮ ಆಗಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸಹ ನಾನು ಮನಿ ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.